ಸ್ವಾಗತ ನಮ್ಮ ಜೊತೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಂತ ಲಕ್ಷ್ಮೀನಾರಾಯಣ ಇದ್ದಾರೆ ಕಾರ್ಯಾಧ್ಯಕ್ಷರಂತ ಸನ್ಮಾನ್ಯ ಶ್ರೀನಣ್ಣ ಇದ್ದಾರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಪ್ರಸಾದ್ ಬಾಬು ಹಾಗೂ ಜಯ ಉದಯ್ ಶಂಕರ್ ಜಯದೇವ್ ಸೋಮಣ್ಣ ನಾಗರಾಜ್ ರವಿ ಇನ್ನೂ ವಿನಕೇಶ್ ಯಾರೇ ನಮ್ಮ ಕಲೀಲ್ ಎಲ್ಲ ಕಲೀಲ್ ಇನ್ನು ರಜನ್ นายಕ ವಿನಕೇಶ್ นายಕ ಎಲ್ಲ ಎಲ್ಲ ಮುಖಂಡರು ಕೂಡ ಇಲ್ಲಿ ಇದ್ದೀರಿ ತುಂಬಾ ಸಂತೋಷ ಇವತ್ತು ಕೋಲಾರ ಮಧ್ಯ ಅವರ ಜನ್ಮದಿನ ಒಂದು ನನ್ನನ್ನ ಕರೆಸಿ ಇಲ್ಲಿ ದೇವರ ಆಶೀರ್ವಾದ ಮಾಡಿದ ಇವರೆಲ್ಲರಿಗೂ ಕೂಡ ಭಗವಂತ ಆಯುರ ಭಾಗ್ಯವನ್ನು ಕೊಡ್ಲಿ ಆ ತಾಯಿ ಈ ವರ್ಷ ಒಳ್ಳೆ ಮಳೆ ಬೆಳೆ ಬರ್ಲಿ ಆ ತಾಯಿ ಆಶೀರ್ವಾದ ಮಾಡ್ಲಿ ನಡೆಸ್ಕೊಡ್ಲಿ ಮತ್ತು ಎಲ್ಲಾ ಧರ್ಮದ ಜನರನ್ನು ಕೂಡ ಇಲ್ಲಿ ಇದ್ದಾರೆ ಅವರೆಲ್ರಿಗೂ ಕೂಡ ಈ ತಾಯಿ ಆಯುಧ ಭಾಗ್ಯವನ್ನು ಕೊಡ್ಲಿ ಶುಭವನ್ನು ಕೊಡ್ತೇನೆ ಶುಭವನ್ನು ಕೊಡ್ಲಿ ಅಂತ ಆ ತಾಯಿಯನ್ನು ಪ್ರಾರ್ಥನೆ ಮಾಡ್ತೀವಿ ಇತಿಹಾಸ ಪ್ರಸಿದ್ಧಿ ಕೋಲಾರಮ್ಮ ಸೋಮೇಶ್ವರ ದೇವಸ್ಥಾನಗಳು ಸೋಳರ ಕಾಲದ ಆದಿಯಿಂದ ಗಂಗರಸರು ಇದನ್ನ ಪೂರ್ತಿ ಮಾಡ್ತಾರೆ ಗಂಗರ್ಸರು ಈ ಇಷ್ಟೊಂದು ಶಾಶ್ವತವಾದಂತ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ ಕೋಲಾರ ಇಡೀ ರಾಜ್ಯಲ್ಲ ರಾಷ್ಟ್ರದಲ್ಲೇ ಪ್ರಖ್ಯಾತಿಯಾದಂತ ಜಾಗ ಒಂದು ಕಡೆ ಇಲ್ಲಿ ಕೋಲಾರಮ್ಮ ದೇವಸ್ಥಾನ ಸೋಮೇಶ್ವರ ದೇವಸ್ಥಾನ ಅಂತರಗಂಗೆ ಇವೆಲ್ಲ ಬಹಳ ಪ್ರಸಿದ್ಧವಾದ ಆ ಕಡೆ ಹೋದರೆ ನಂದ್ರೆ ನಂದಿ ನಂದೀಶ್ವರ ದೇವಸ್ಥಾನ ಈ ಕಡೆ ಮುಳಬಾಗ್ಲು ವಿರೂಪಾಕ್ಷ ದೇವಸ್ಥಾನ ಆಂಜನೇಯ ದೇವಸ್ಥಾನ ಹಾಗೂ ಕುರುಡುಮಲೆ ದೇವಸ್ಥಾನ ಮತ್ತು ವಿರೂಪಾಕ್ಷ ದೇವಸ್ಥಾನ ಹಾಗೂ ಅತಿ ಪ್ರಸಿದ್ಧವಾದಂತ ಒಂದು ದರ್ಗ ಇಡೀ ದಕ್ಷಿಣ ಭಾರತದಲ್ಲ ಭಾರತ ದೇಶದಲ್ಲಿ ಹೆಸರಾದಂತಹ ಒಂದು ದರ್ಗಾ ಕೂಡ ನಾವು ಮುಳುಬಾಗಲಲ್ಲಿ ಕಾಣಬಹುದು ಅದೇ ರೀತಿ ಇಲ್ಲಿ ಕೂಡ ಇದೆ ಟಿಪ್ಪು ಸ್ಥಾನಕ್ ಆದಿ ಹರಿದವರ ಆದಿಯಾಗಿ ಇಲ್ಲಿ ನೆಲೆಸಿದ್ದಂಥದ್ದು ಅವರ ಇವು ಕೂಡ ಶಿಲಾಶಾಸನಗಳು ಜೊತೆಗೆ ಅವರು ಸಮಾಧಿ ಆಗಿರುವ ಕೂಡ ಬೂದುಕೋಟೆಯಿಂದ ಇಲ್ಲಿವರೆಗೂ ಕೂಡ ಇದೆ ಇದು ಜಾತ್ಯಾತೀತ ವ್ಯವಸ್ಥೆಯಲ್ಲಿ ಬೆಳಗದಂತದ್ದು ಈ ಭಾಗ ಜೊತೆಗೆ ಇಲ್ಲಿ ಬಹಳ ಪ್ರಖ್ಯಾತಿಯಾದಂತಹ ಭಾರತ್ ಗೋಲ್ಡ್ ಮೈನ್ ಇದ್ದಾಗ ಬಹಳ ಅದಕ್ಕೆ ಪ್ರಯತ್ನ ಮಾಡಿದೆ ಅದನ್ನ ಆದಾಯ ಕಡಿಮೆ ಅಂತ ಜಗತ್ತಿನಲ್ಲೇ ಪ್ರಸಿದ್ಧವಾದಂತ ಭಾರತ ಗೋಲ್ಡ್ ಮೈಂಡ್ ಆಮೇಲೆ ಡಿಪೆಸ್ಟ್ ಮೈಂಡ್ ಅಂತ ಕೂಡ ಇದ್ರಿಗೆ ಹೆಸರಿದೆ ವರ್ಲ್ಡ್ ಅಲ್ಲಿ ಅಂತ ಒಂದು ಆದಂತ ಜಾಗ ಹಾಲು ರೇಷ್ಮೆಯಲ್ಲಿ ಇಡೀ ರಾಜ್ಯದಲ್ಲಿ ರಾಷ್ಟ್ರದಲ್ಲೇ ಹೆಸರಾದ ಕೋಲಾರ ರೇಷ್ಮೆ ಯಾವುದೇ ಭಾರತದ ಯಾವುದೇ ಭಾಗಕ್ಕೆ ಅಲ್ಲಿಂದ ಹೊರದೇಶದಲ್ಲಿ ಕೂಡ ಬಹಳ ಪ್ರಖ್ಯಾತ ಆದಂತದ್ದು ಅಂತ ಪವಿತ್ರ ಸ್ಥಳದಲ್ಲಿ ತಾಯಿ ನೆಲೆಸಿ ನಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾನೆ ಆ ತಾಯಿಗೆ ನಾವು ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಸೋಮೇಶ್ವರ ದೇವರ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಈ ಭಾಗದ ಈ ಭೂಮಿ ಮೇಲೆ ಇರುವ ಎಲ್ಲರನ್ನು ಕೂಡ ಕಾಪಾಡ್ಲಿ ಅಂತ ತಾಯಿಯನ್ನು ಪ್ರಾರ್ಥನೆ ಮಾಡ ಎಲ್ರಿಗೂ ನಮಸ್ಕಾರ ಈ ದೇವಸ್ಥಾನ ಬಿಟ್ಬಿಡಿ